ಮುನ್ನೂರ ಅರವತ್ತು ಮೀಟರ್ ಉದ್ದದ ರೈಲು ಏಕರೂಪದ ವೇಗದಲ್ಲಿ ಚಲಿಸುತ್ತದೆ. ಪ್ಲಾಟ್ಫಾರ್ಮ್ ಅನ್ನ ಐವತ್ತ ಐದು ಸೆಕೆಂಡುಗಳಲ್ಲಿ ದಾಟುತ್ತದೆ. ಪ್ಲಾಟ್ಫಾರ್ಮ್ ಅನ್ನ ದಾಟುತ್ತದೆ ಅಂದ್ರೆ ಫಸ್ಟ್ ಆ ರೈಲು ಇಲ್ಲಿಂದ ಇಲ್ಲಿಗೆ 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 ಬಂತು, ಅದಾದ ನಂತರ ಅದು ತನ್ನನ್ನ ತಾನು ದಾಟ್ತು. ಹಾಗಾದ್ರೆ ಇಲ್ಲಿ ಪ್ಲಾಟ್ಫಾರ್ಮ್ ಉದ್ದ ಮತ್ತೆ ರೈಲಿನ ಉದ್ದ ಎರಡು ಇನ್ಕ್ಲೂಡ್ ಆಗುತ್ತೆ. ಐವತ್ತೈದು ಸೆಕೆಂಡ್ ಏನಕ್ಕೆ? ಇಲ್ಲಿಂದ ಇಲ್ಲಿಗೆ. ಮತ್ತು ಪ್ಲಾಟ್ಫಾರ್ಮ್ ನಲ್ಲಿ ನಿಂತಿರುವ ಒಬ್ಬ ವ್ಯಕ್ತಿಯನ್ನು ಇಪ್ಪತ್ನಾಲ್ಕು ಸೆಕೆಂಡ್ ಅಲ್ಲಿ, ಪ್ಲಾಟ್ಫಾರ್ಮ್ ಅಲ್ಲಿ ನಿಂತಿರುವ ವ್ಯಕ್ತಿ ಅಂತ ನಾವು ಜಸ್ಟ್ ಇದನ್ನ ಇಲ್ಲಿ ನಿಂತ್ಕೊಂಡಿದ್ದಾನೆ ಅನ್ಕೊಳ್ಳಿ. ರೈಲು ಅವನನ್ನ ದಾಟ್ಬೇಕಾದ್ರೆ ತನ್ನನ್ನ ತಾನು ದಾಟ್ಕೋಬೇಕು. ಹಾಗಾದ್ರೆ ತನ್ನನ್ನ ತಾನು ದಾಟೋದಕ್ಕೆ ರೈಲು ತನ್ನನ್ನ ತಾನು ದಾಟೋದಕ್ಕೆ ಇಪ್ಪತ್ನಾಲ್ಕು ಸೆಕೆಂಡ್. ಸೊ ಇಪ್ಪತ್ನಾಲ್ಕು ಸೆಕೆಂಡ್ ರೈಲಿಗೆ ಬೇಕಾಗುತ್ತೆ. ವ್ಯಕ್ತಿ ದಾಟ್ಬೇಕು ಅಂತಂದ್ರೆ ಆ ರೈಲು ತನ್ನನ್ನ ತಾನು ದಾಟ್ಬೇಕು. ತನ್ನ ಪ್ರಾರಂಭದ ತುದಿಯಿಂದ ಕೊನೆಯ ತುದಿ ದಾಟೋದಕ್ಕೆ ಅದಕ್ಕೆ ಇಪ್ಪತ್ನಾಲ್ಕು ಸೆಕೆಂಡ್ ಬೇಕು ಅಂದ್ರೆ ಐವತ್ತೈದು ಸೆಕೆಂಡ್ ಅಲ್ಲಿ ಇಪ್ಪತ್ನಾಲ್ಕು ಸೆಕೆಂಡ್ Train ಬೇಕಾದ್ರೆ ಉಳಿದಿರೋ ಮೂವತ್ತೊಂದು ಸೆಕೆಂಡ್ ಪ್ಲಾಟ್ಫಾರ್ಮ್ ಬೇಕು. ಓಕೆ, ಕ್ವಶನ್ ಅಲ್ಲಿ ಕೇಳಿದ್ದು ಪ್ಲಾಟ್ಫಾರ್ಮ್ ಅಂತ. ತುಂಬಾ ಸಿಂಪಲ್ ಪ್ರಶ್ನೆ ಇದು. ಓಕೆ ಸರಿ, ನಮ್ಗೆ ಗೊತ್ತಿರೋದೇನು, ಇಪ್ಪತ್ನಾಲ್ಕು ಸೆಕೆಂಡ್ ಅಲ್ಲಿ ರೈಲು ತನ್ನ ತಾನು ದಾಟ್ಕೊಳ್ಳುತ್ತೆ ಅಂದ್ರೆ ರೈಲಿನ ಉದ್ದ ಮುನ್ನೂರ ಅರವತ್ತು ಮೀಟರ್. ಇಪ್ಪತ್ನಾಲ್ಕು ಸೆಕೆಂಡ್ ಅಲ್ಲಿ ರೈಲು ತನ್ನ ತಾನು ದಾಟುತ್ತೆ. ಇನ್ನು ಐವತ್ತೈದು ಸೆಕೆಂಡ್ ಅಲ್ಲಿ ಆ ರೈಲು ಬಿಟ್ಬಿಡಿ, ಇಪ್ಪತ್ನಾಲ್ಕು ಸೆಕೆಂಡ್ ರೈಲು ಬೇಕಲ್ಲ ಬಿಟ್ಬಿಡಿ, ಇನ್ನು ಮೂವತ್ತೊಂದು ಸೆಕೆಂಡ್ ಏನಿದೆ ಅದು ಪ್ಲಾಟ್ಫಾರ್ಮ್ ಬೇಕು. ಹಾಗಾದ್ರೆ ಪ್ಲಾಟ್ಫಾರ್ಮ್ ಬೇಕು ಅಂದ್ರೆ ಪ್ಲಾಟ್ಫಾರ್ಮ್ ಉದ್ದ ಹೆಂಗ್ ಕಂಡುಹಿಡಬೇಕು? ಈ ರೀತಿ ಕಂಡುಹಿಡಬೇಕು. ಇಪ್ಪತ್ನಾಲ್ಕರ ಮಗ್ಗಿ ಬರಲ್ಲ ಅಂದ್ರೆ ಪರವಾಗಿಲ್ಲ ರೀ, ಹನ್ನೆರಡು ಮಗ್ಗಿ ಬರುತ್ತಲ್ಲ, ಹನ್ನೆರಡು ಎರಡ್ಲೆ ಹನ್ನೆರಡು ಮೂರ್ಲೆ ಮೂವತ್ತಾರು ಮೂವತ್ತು. ಈಗ ಇಂಟು ಮಾಡಿ ಎರಡು ಹದಿನೈದು ಮೂವತ್ತು ಮೂವತ್ತು ಒಂದು ಹದಿನೈದು ಹದಿನೈದು ಮೂವತ್ತನೇ ನಾನ್ನೂರ ಐವತ್ತು ಹದಿನೈದು ಒಂದು ಹದಿನೈದು ನಾನ್ನೂರ ಐವತ್ತು ಪ್ಲಸ್ ಹದಿನೈದು ನಾನ್ನೂರ ಅರವತ್ತ ಐದು ಮೀಟರ್. ಮಗ್ಗಿ ಪ್ರಾಕ್ಟೀಸ್ ಮಾಡಿದ್ರೆ ಈ ತರ ಫಾಸ್ಟ್ ಕ್ಯಾಲ್ಕುಲೇಷನ್ ಮಾಡ್ಬೋದು.